ನಮಸ್ಕಾರ, P V news PEOPLE'S VOICE ಚಾನಲ್ಗೆ ಸ್ವಾಗತ. ಜಿಲ್ಲಾ ಸರ್ಕಾರಿ ನೌಕರರ ಕ್ರೀಡಾಕೂಟ. ಜಿಲ್ಲಾ ಸರ್ಕಾರಿ ನೌಕರರ ಕ್ರೀಡಾಕೂಟ ಚಿಕ್ಕಬಳ್ಳಾಪುರದ ಸರ್ಎಂವಿ ಜಿಲ್ಲಾ ಕ್ರೀಡಾಂಗಣದಲ್ಲಿ ಆಯೋಜನೆ. ಸಂಸದ ಡಾಕ್ಟರ್ ಕೆ ಸುಧಾಕರ್ ಕ್ರೀಡಾಕೂಟಕ್ಕೆ ಚಾಲನೆ. ಸದಾ ಕೆಲಸದ ಒತ್ತಡದಲ್ಲಿಯೇ ಕರ್ತವ್ಯ ನಿರ್ವಹಿಸುವ ಸರ್ಕಾರಿ ನೌಕರರು ಇಂದು ಮೈದಾನಕ್ಕಿಳಿದಿದ್ರು. ಸದಾ ಕಡತಗಳ ಮುಂದೆ ಕುಳಿತವರು ಮೈದಾನಕ್ಕೆ ಯಾಕೆ ಬಂದರು ಅಂತೀರಾ? ಇದೇ ಅದಕ್ಕೂ ಕಾರಣ. ಹಾಗೆ ಇಳಿದವರು ಸುಮ್ಮನಿರದೆ ನಾನಾ ರೀತಿಯ ಕಸರತ್ತುಗಳನ್ನು ಮಾಡಿದ್ರು. ಇದಕ್ಕೆ ಕಾರಣ ಸರ್ಕಾರಿ ನೌಕರರ ಕ್ರೀಡಾಕೂಟವನ್ನು ಆಯೋಜಿಸಲಾಗಿತ್ತು. ಸದಾ ಕಚೇರಿಯಲ್ಲಿ ಕುಳಿತು ಕಡತಗಳಿಗೆ ಸಹಿ ಹಾಕಬೇಕಾಗಿದ್ದ ಸರ್ಕಾರಿ ನೌಕರರು ಇಂದು ಚಿಕ್ಕಬಳ್ಳಾಪುರ ಜಿಲ್ಲಾ ಸರ್ ಎಂ ವಿ ಕ್ರೀಡಾಂಗಣದ ಮೈದಾನದಲ್ಲಿದ್ದರು. ಇಂದು ಆಯೋಜಿಸಿದ್ದ ಸರ್ಕಾರಿ ನೌಕರರ ಕ್ರೀಡಾಕೂಟದಲ್ಲಿ ಭಾಗವಹಿಸಿ ವಿವಿಧ ಕ್ರೀಡೆಗಳಲ್ಲಿ ಭಾಗವಹಿಸಿದ್ದ ನೌಕರರು ಮಾನಸಿಕ ಮತ್ತು ದೈಹಿಕ ದಣಿವು ತೀರಿಸಿಕೊಳ್ಳುವ ಪ್ರಯತ್ನ ಮಾಡಿದ್ರು. ಇನ್ನು ಇಂದು ಆಯೋಜಿಸಿದ್ದ ಸರ್ಕಾರಿ ನೌಕರರ ಕ್ರೀಡಾಕೂಟಕ್ಕೆ ಸಂಸದ ಡಾಕ್ಟರ್ ಕೆ ಸುಧಾಕರ್ ಚಾಲನೆ ನೀಡಿದರು. ಕ್ರೀಡಾಕೂಟಕ್ಕೆ ಚಾಲನೆ ನೀಡಿ ಮಾತನಾಡಿದ ಸಂಸದ ಡಾಕ್ಟರ್ ಕೆ ಸುಧಾಕರ್, ಸರ್ಕಾರಿ ನೌಕರರ ಕ್ರೀಡಾಕೂಟ ನೌಕರರಿಗೆ ತುಂಬಾ ಅಗತ್ಯವಾದದ್ದು. ನೌಕರರ ಕೆಲಸಗಳಿಂದಲೇ ಇಡೀ ದೇಶದ ಆಡಳಿತ ವ್ಯವಸ್ಥೆ ನಡೆಯುತ್ತಿದೆ. ಯಾವುದೇ ಹುದ್ದೆಯಲ್ಲಿದ್ದವರು ಆದೇಶ ಮಾಡಿದ್ರೆ ಅದನ್ನು ಅನುಷ್ಠಾನ ಮಾಡುವವರು ಸರ್ಕಾರಿ ನೌಕರರು. ಸರ್ಕಾರಿ ನೌಕರರ ಬಗ್ಗೆ ನನಗೆ ವಿಶೇಷ ಅಭಿಮಾನ ಇದೆ. ನೌಕರರಿಲ್ಲದೆ ಸರ್ಕಾರದ ಆದೇಶ ಅನುಷ್ಠಾನ ಸಾಧ್ಯವಿಲ್ಲ. ಹಾಗಾಗಿ ದೇಶದ ಆಡಳಿತ ವ್ಯವಸ್ಥೆಯಲ್ಲಿ ಸರ್ಕಾರಿ ನೌಕರರ ಪಾತ್ರ ಅತ್ಯಂತ ಮಹತ್ತರವಾದುದು ಎಂದರು. ಸರ್ಕಾರಿ ನೌಕರರಾದ ನಿಮ್ಮ ಮೇಲೆ ಗುರುತರ ಜವಾಬ್ದಾರಿ ನೀಡಲಾಗಿದೆ. ಚುನಾಯಿತ ಪ್ರತಿನಿಧಿಗಳಿಗೆ ಪ್ರತಿ ಐದು ವರ್ಷಕ್ಕೊಮ್ಮೆ ಜನರ ಆಶೀರ್ವಾದ ಪಡೆಯಬೇಕು. ಆದರೆ ಸರ್ಕಾರಿ ನೌಕರರಿಗೆ ಇಂತಹ ಸಮಸ್ಯೆ ಇಲ್ಲ. ಮತ್ತೊಂದು ಸ್ಥಳಕ್ಕೆ ವರ್ಗಾವಣೆ ಮಾಡಬಹುದು ಹೊರತು ಕೆಲಸದಿಂದ ವಜಾ ಮಾಡಲು ಸಾಧ್ಯವಿಲ್ಲ. ಮೂವತ್ತು ವರ್ಷಕ್ಕೂ ಹೆಚ್ಚು ಕಾಲ ನೀವು ಅಧಿಕಾರದಲ್ಲಿಯೇ ಇರುತ್ತೀರಿ. ಅಧಿಕಾರದಲ್ಲಿ ಇರುವಾಗ ಒತ್ತಡಗಳು ಅಧಿಕಾರಿಗಳಿಗಿದೆ. ಅಂತಹ ಸಂದರ್ಭದಲ್ಲಿ ಆತ್ಮಸಾಕ್ಷಿಗೆ ಅನುಗುಣವಾಗಿ ನೌಕರರು ನಡೆದುಕೊಳ್ಳಬೇಕು ಎಂದು ಸಂಸದರು ಸಲಹೆ ನೀಡಿದರು. ಸರ್ಕಾರಿ ನೌಕರರಿಗೆ ಕ್ರೀಡೆ ಮತ್ತು ಸಾಂಸ್ಕೃತಿಕ ಚಟುವಟಿಕೆ ತುಂಬಾ ಅಗತ್ಯ. ಸದಾ ಒತ್ತಡದಲ್ಲಿಯೇ ಕರ್ತವ್ಯ ನಿರ್ವಹಿಸುವ ಇವರಿಗೆ ಪ್ರತಿನಿತ್ಯ ಕನಿಷ್ಠ ಐವತ್ತು ನಿಮಿಷವಾದರೂ ಲಘು ವ್ಯಾಯಾಮಕ್ಕೆ ಮೀಸಲಿಡುವುದನ್ನು ಅಭ್ಯಾಸ ಮಾಡಿಕೊಳ್ಳಬೇಕು. ಕ್ರೀಡೆಯಲ್ಲಿ ಭಾಗವಹಿಸುವುದರಿಂದ ಮಾನಸಿಕ ಮತ್ತು ದೈಹಿಕ ಆರೋಗ್ಯಕ್ಕೆ ಸಹಕಾರಿಯಾಗಲಿದೆ. ಒತ್ತಡದಲ್ಲಿ ಕರ್ತವ್ಯ ನಿರ್ವಹಿಸುವ ನೌಕರರಿಗೆ ಕ್ರೀಡೆ ನೆಮ್ಮದಿ ನೀಡುತ್ತೆ. ಹಾಗಾಗಿ ಎಲ್ಲರೂ ಪ್ರತಿನಿತ್ಯ ಲಘು ವ್ಯಾಯಾಮ ಮಾಡಬೇಕು ಮತ್ತು ಕ್ರೀಡೆಗಳಲ್ಲಿ ಭಾಗವಹಿಸಬೇಕು ಎಂದು ಸಂಸದರು ಹೇಳಿದರು. ಕ್ರೀಡಾಕೂಟದಲ್ಲಿ ನಗರಸಭೆ ಉಪಾಧ್ಯಕ್ಷ ನಾಗರಾಜ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಇದೀಗ ತಾನೇ ಬಲೂನ್ ಹಾರಿಸುವುದರೊಂದಿಗೆ ಕಾರ್ಯಕ್ರಮ ಉದ್ಘಾಟನೆ ಮಾಡಿದಂತ ಸಂಸದರು ಸ್ವೀಕರಿಸಿ ಶುಭ ಹಾರೈಸ್ತಾ ಇದ್ದಾರೆ.
ಕ್ರೀಡೆ ಹಾಗೂ ಸಾಂಸ್ಕೃತಿಕ ಸ್ಪರ್ಧೆಗಳಲ್ಲಿ ಕ್ರೀಡಾಪಟುಗಳಾಗಿ ಭಾಗವಹಿಸುತ್ತಿರುವ ನಾವು ತೀರ್ಪುಗಾರರು ನೀಡುವ ತೀರ್ಪನ್ನು ಕ್ರೀಡಾ ಮನೋಭಾವದಿಂದ ಮೂಲಕ ಪ್ರಮಾಣ ಮಾಡುತ್ತೇವೆ. ಜೈ ಹಿಂದ್, ಜೈ ಹಿಂದ್, ಜೈ ಹಿಂದ್.
ಎಲ್ಲ ಸರ್ಕಾರಿ ಇಲಾಖೆಗಳಲ್ಲಿ ಕಾರ್ಯನಿರ್ವಹಿಸ್ತಾ ಇರ್ತಕ್ಕಂಥ ಸರ್ಕಾರಿ ನೌಕರರಿಗೆ ಮೊದಲನೇದಾಗಿ ನಿಮಗೆಲ್ಲ ಕೂಡ ಹಾರ್ದಿಕ ಶುಭಾಶಯಗಳು, ಅಭಿನಂದನೆಗಳನ್ನು ಸಲ್ಲಿಸಿ, ಇವತ್ತು ಜಿಲ್ಲಾ ಮಟ್ಟದ ರಾಜ್ಯ ಸರ್ಕಾರಿ ನೌಕರರ ಕ್ರೀಡಾಕೂಟ ಹಾಗೂ ಸಾಂಸ್ಕೃತಿಕ ಸ್ಪರ್ಧೆಗಳು ಈ ವರ್ಷದ ಆರಂಭ ಆಗಿದೆ. ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಈ ಒಂದು ಕಾರ್ಯಕ್ರಮವನ್ನ ಮುನ್ನಡೆಸ್ತಾ ಇರತಕ್ಕಂಥ ಜಿಲ್ಲಾ ಸರ್ಕಾರಿ ನೌಕರರ ಅಧ್ಯಕ್ಷರು, ನನ್ನ ಆತ್ಮೀಯರು ಆಗಿರ್ತಕ್ಕಂಥ ನಾರಾಯಣ ಸ್ವಾಮಿ ಅವರೇ, ನಮ್ಮ ಜಿಲ್ಲಾಧಿಕಾರಿಗಳು ಸ್ನೇಹಿತರು ಆಗಿರ್ತಕ್ಕಂಥ ಡಾಕ್ಟರ್ ಎನ್ ಭಾಸ್ಕರ್ ಅವರೇ, ಇದು ಬಹಳ ಅಗತ್ಯ. ಈ ದೇಶದಲ್ಲಿ ನೌಕರರ ಒಂದು ಏನಿವತ್ತು ನೌಕರರು ಮಾಡ್ತಾ ಇರತಕ್ಕಂಥ ಕೆಲಸಗಳೇನಿದೆ, ಇದರಿಂದ ಇವತ್ತು ಇಡೀ ದೇಶದ ಆಡಳಿತದ ವ್ಯವಸ್ಥೆ ನಡೀತಾ ಇದೆ. ಇವತ್ತು ಪ್ರಧಾನಮಂತ್ರಿಗಳಿಂದ ಹಿಡಿದು ಯಾವುದೇ ಹುದ್ದೆಯಲ್ಲಿರ್ತಕ್ಕಂಥವರು ಇವತ್ತು ನಾವು ಆದೇಶ ಮಾಡಿದ್ರು ಕೂಡ ಅದನ್ನ ಅನುಷ್ಠಾನಕ್ಕೆ ತರುವಂತವರು ನೌಕರರು ಅಂತ ಹೇಳಿ ನಾವೆಲ್ಲ ಕೂಡ ಭಾವಿಸ್ಬೇಕಾಗ್ತದೆ. ಹಾಗಾಗಿ ನೌಕರರ ಬಗ್ಗೆ ನನಗೆ ವಿಶೇಷವಾದಂತಹ ಅಭಿಮಾನ ಮತ್ತು ಗೌರವ ಇದೆ. ಅದರಲ್ಲಿ ಕೂಡ ನಾನು ಕೂಡ ಒಬ್ಬ ಸರ್ಕಾರಿ ನೌಕರರ ಮಗ ಅಂತೇಳಿ ನನಗೆ ಯಾವಾಗ್ಲೂ ಕೂಡ ಅದು ನೆನಪಿನಲ್ಲಿ ಇರ್ತಾನೆ ಇದೆ. ಒಬ್ಬ ಮೇಷ್ಟ್ರ ಮಗನಾಗಿ ಈ ಜಿಲ್ಲೆಯಲ್ಲಿ ಉಸ್ತುವಾರಿ ಸಚಿವನಾಗಿ ಕೆಲಸ ಮಾಡುವಂಥದ್ದು, ಶಾಸಕನಾಗಿ ಕೆಲಸ ಮಾಡುವಂಥದ್ದು, ಇವತ್ತು ಸಂಸದನಾಗಿ ಕೆಲಸ ಮಾಡುವಂತ ಅವಕಾಶವನ್ನ ಇವತ್ತು ಜನತೆ ಕೊಟ್ಟಿದ್ದಾರೆ. ಅದಕ್ಕೆ ನಾನು ಆಭಾರಿಯಾಗಿದ್ದೇನೆ. ಇವತ್ತು ನೌಕರರು ಇಲ್ದಿರ ಇದ್ರೆ ಯಾವುದೇ ರಾಜ್ಯ ಸರ್ಕಾರದ ಯಾವುದೇ ಸರ್ಕಾರದ ನೀತಿಗಳು, ಆದೇಶಗಳು ಅನುಷ್ಠಾನ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಅಧಿಕಾರಿ ಮಿತ್ರರಿಗೆ, ನೌಕರರ ಮಿತ್ರರಿಗೆ ನಾನು ಇಷ್ಟೇ ಹೇಳ್ತೇನೆ, ಇವತ್ತು ನಿಮ್ಮ ಮೇಲೆ ಗುರುತರವಾಗಿರ್ತಕ್ಕಂತಹ ಜವಾಬ್ದಾರಿಯನ್ನ ಇವತ್ತು ಸಮಾಜ ಕೊಟ್ಟಿದೆ, ಸರ್ಕಾರ ಕೊಟ್ಟಿದೆ. ಇವತ್ತು ಚುನಾಯಿತ ಪ್ರತಿನಿಧಿಗಳಿಗೆ ಪ್ರತಿ ಐದಕ್ಕೂ ಐದು ವರ್ಷಕ್ಕೊಮ್ಮೆ, ಎರಡು ವರ್ಷಕ್ಕೊಮ್ಮೆ, ಮೂರು ವರ್ಷಕ್ಕೊಮ್ಮೆ ಹೀಗೆ ಮತ್ತೆ ಹೋಗಿ ಅವರು ಅರ್ಜಿ ಹಾಕೊಂಡು ಜನರ ಆಶೀರ್ವಾದ ಪಡೆದು ಬರ್ಬೇಕು. ಆ ಒಂದು ಒತ್ತಡ ನಿಮ್ಮ ಮೇಲಿಲ್ಲ. ಒಂದ್ಸಲಿ ನೀವು ಆಯ್ಕೆಯಾಗಿ ಸರ್ಕಾರಿ ಕೆಲಸ ಅಂತ ಸಿಕ್ಕಿದ ಮೇಲೆ ಅಮ್ಮಮ್ಮ ಅಂದ್ರೆ ಒಂದ್ ಜಿಲ್ಲೆಯಿಂದ ಇನ್ನೊಂದ್ ಜಿಲ್ಲೆಗೆ ನಿಮ್ಮನ್ನ ಟ್ರಾನ್ಸ್ಫರ್ ಮಾಡ್ಬೋದಷ್ಟೇ. ಆದ್ರೆ ಯಾರು ಕೆಲಸದಿಂದ ತೆಗಿಲಿಕ್ಕೆ ಸಾಧ್ಯ ಇಲ್ಲ. ಮೂವತ್ತರಿಂದ ಮೂವತ್ತೆಂಟು ವರ್ಷಗಳವರೆಗೂ ಕೂಡ ನೀವು ಅಧಿಕಾರದಲ್ಲಿ ಇರ್ತೀರಿ. ಆ ಅಧಿಕಾರದಲ್ಲಿ ಒತ್ತಡಗಳು ಇದೆ, ಇಲ್ಲ ಅಂತ ನಾನು ಹೇಳೋದಿಲ್ಲ. ಅಧಿಕಾರಿ ಮಿತ್ರರಿಗೆ ಬಹಳಷ್ಟು ಒತ್ತಡಗಳಿರ್ತದೆ. ಆಗುವಂತ ಕೆಲಸನ ಸುಗಮವಾಗಿ ಮಾಡ್ಬೋದು, ಆಗದೇ ಇರುವಂತ ಕೆಲಸಕ್ಕೂ ಕೂಡ ಬಂದು ಒತ್ತಡವನ್ನ ಹೇರ್ತದೆ. ಆದ್ರೆ ನಾನು ಇಷ್ಟೇ ಹೇಳ್ತೇನೆ ತಮಗೆ, ಎಲ್ಲಿ ನಿಮಗೆ ಸಾಧ್ಯ ಇದೆ, ಕಾನೂನಾತ್ಮಕವಾಗಿ ನಿಮಗೆ ಮಾಡ್ಲಿಕ್ಕೆ ಸಾಧ್ಯ ಇದೆ, ಅದನ್ನ ಸಕಾರಾತ್ಮಕವಾಗಿ ನೀವು ಸ್ಪಂದನೆ ಮಾಡಿ, ಜನಪರವಾಗಿ ನೀವು ಆಲೋಚನೆ ಮಾಡಿ. ನೀವು ಆ ವ್ಯಕ್ತಿಯಾಗಿ ನೀವು ಆಲೋಚನೆ ಮಾಡಿದಾಗ ಖಂಡಿತವಾಗಿಯೂ ಕೂಡ ನಿಮ್ ಮುಂದೆ ಇರ್ತಕ್ಕಂಥ ಕಡತದಲ್ಲಿ ನೀವು ಆ ಕಡತಕ್ಕೆ ಸಹಿ ಹಾಕ್ಬೋದಾ ಇಲ್ವಾ? ಯಾವಾಗಲೂ ಕೂಡ ನಾವು ಎಲ್ಲದಕ್ಕಿಂತ ನಾವು ಹೆದರಬೇಕಾಗಿರುವಂಥದ್ದು, ಇವತ್ತು ಭಕ್ತಿಯಿಂದ ನಾವು ನೋಡ್ಬೇಕಾಗಿರೋದು ನಮ್ಮ ಇವತ್ತು ನಾವು ಆತ್ಮ ವಂಚನೆಯನ್ನ ಮಾಡ್ಕೊಳ್ದಿರ ನಮ್ಮ ಆತ್ಮಸಾಕ್ಷಿನೇ ನಮ್ಗೆಲ್ಲದಕ್ಕಿಂತ ದೊಡ್ಡದು. ಆ ಆತ್ಮಸಾಕ್ಷಿಗೆ ಅನುಗುಣವಾಗಿ ನೀವು ನಡ್ಕೋಬೇಕು ಅಂತೇಳಿ ನಿಮ್ಗೆಲ್ಲ ಕೂಡ ನಾನು ಮನವಿ ಮಾಡ್ತೇನೆ. ಈ ಸಂದರ್ಭದಲ್ಲಿ ಈ ರೀತಿಯ ಕ್ರೀಡೆಗಳ ಕ್ರೀಡೆಗಳು ಮತ್ತು ಸಾಂಸ್ಕೃತಿಕ ಚಟುವಟಿಕೆಗಳು ನಿಮ್ಮಲ್ಲಿ ಮೂಡಿಸುವಂಥದ್ದು, ಇವತ್ತು ನೀವು ಇದರಲ್ಲಿ ಪಾಲ್ಗೊಳ್ತಾ ಇರ್ತಕ್ಕಂಥದ್ದು ಬಹಳ ಒಳ್ಳೆ ಕೆಲಸ. ಯಾಕೆಂದ್ರೆ ಬಹಳಷ್ಟು ಒತ್ತಡದಲ್ಲಿ ನಾವೆಲ್ಲ ಕೂಡ ಸಿಗ್ತದೆ, ಮನಸ್ಸಿಗೆ ನೆಮ್ಮದಿ ಬೇಕಾಗ್ತದೆ. ನಮ್ಮಲ್ಲಿನ ಏನು ಮಕ್ಕಳ ಮನಸ್ಸು, ಮಕ್ಕಳಲ್ಲಿದ್ದಾಗ ನಾವು ಆಡ್ ಆಡ್ತಾ ಇರ್ತಕ್ಕಂಥ ಆಟ ಪಾಠಗಳನ್ನೆಲ್ಲ ಕೂಡ ನಮಗೆ ನೆನಪು ಮಾಡಿಕೊಡುವಂತ ದಿನಗಳಿದೆ. ಈ ದೇಹಕ್ಕೆ ವಯಸ್ಸಾಗ್ತದೆ ಅಷ್ಟೇ, ಮನಸ್ಸು ಮಾತ್ರ ನಮ್ಗೆ ಇನ್ನೂ ನಾವು ಎಳೆ ವಯಸ್ಸಿನಲ್ಲಿ ಇದೀವಿ ಅಂತ ನಾವು ಭಾವಿಸ್ತೇವೆ. ಮಾತ್ರ ಗೊತ್ತಾಗುತ್ತೆ ನಿಮ್ಮ ಮನಸ್ಸಿನ ವೇಗವಾಗಿ ನಿಮ್ ಕಾಲು ಚಲಿಸಲ್ಲ ಅಂತ. ಅದಕ್ಕೆ ಸ್ವಲ್ಪ ಪ್ರಾಕ್ಟೀಸ್ ಬೇಕಾಗ್ತದೆ. ನೀವು ದಿನನಿತ್ಯ ಕೂಡ, ನಾನು ಇಷ್ಟೇ ನಿಮ್ಗೆ ಕಿವಿ ಮಾತು ಹೇಳ್ತೇನೆ ಎಲ್ಲ ನೌಕರರ ಸ್ನೇಹಿತರಿಗೆ, ನಿಮ್ಮ ಬಿಡುವಿಲ್ಲದ ಕಾರ್ಯಕ್ರಮದಲ್ಲಿ ಕೂಡ ಪ್ರತಿನಿತ್ಯ ನಿಮಗೆ ಅಂತೇಳಿ ಕನಿಷ್ಠ ನಲವತ್ತು ನಿಮಿಷದಿಂದ ಐವತ್ತು ನಿಮಿಷ ಲಘು ವ್ಯಾಯಾಮವನ್ನ ನೀವೆಲ್ಲ ಕೂಡ ಮಾಡಬೇಕು. ಆಟ ಆಡಿದ್ರೆ ಒಳ್ಳೇದು.
ಯೋಗ, ಧ್ಯಾನ, ಪ್ರಾಣಾಯಾಮ ಇದನ್ನೆಲ್ಲ ಮಾಡಬೇಕು. ಯಾಕೆಂದ್ರೆ ನಿಮ್ಮನ್ನ ನಂಬ್ಕೊಂಡಿರ್ತಕ್ಕಂಥ ಮಕ್ಕಳಿರ್ತಾರೆ, ಕುಟುಂಬ ಇರುತ್ತೆ. ಹಾಗಾಗಿ ನೀವೆಲ್ಲ ಕೂಡ ಆರೋಗ್ಯದಿಂದ ಇರಬೇಕು. ನೀವು ಯಾವಾಗ ಆರೋಗ್ಯದಿಂದ ಇರ್ತೀರಿ, ನಿಮ್ಮ ಮನಸ್ಸು ಕೂಡ ಬಹಳ ನಿರ್ಮಲವಾಗಿರ್ತದೆ. ಮನಸ್ಸು ನಿರ್ಮಲವಾಗಿದ್ದಾಗ ನಿಮ್ಮ ಕೆಲಸಗಳು ನೀವು ಒಂದ್ ದಿವಸದಲ್ಲಿ, ಎರಡು ದಿವಸದಲ್ಲಿ ಮಾಡೋದನ್ನ ಒಂದ್ ದಿವಸದಲ್ಲಿ ಮಾಡಿ. ಆ ರೀತಿಯ ಮನಸ್ಸಿನ ಉತ್ತೇಜನ ಆಗ್ಬೇಕು ಅಂತಂದ್ರೆ ನಾವು ದೈಹಿಕ ಚಟುವಟಿಕೆಗಳಲ್ಲಿ ನಾವು ಹೆಚ್ಚಾಗಿ ತೊಡಗಿಸ್ಕೋಬೇಕು. ಇದನ್ನ ಖಂಡಿತವಾಗಿ ಕೂಡ ಮಾಡಿ. ಇದು ಸರ್ಕಾರ ವಿಧಿಸಿದೆ, ನಾವು ಚಟುವಟಿಕೆಯಲ್ಲಿ ಪಾಲ್ಗೊಳ್ಬೇಕು ಅನ್ನೋ ಒಂದು ಕಾರಣ ಅಲ್ಲದೆ ತಾವು ಇದನ್ನ ರೆಗ್ಯುಲರ್ ಆಗಿ ನಿರಂತರವಾಗಿ ಮಾಡ್ಕೊಂಡು ಹೋಗುವಂಥದ್ದು. ಯಾಕೆಂದ್ರೆ ಅನೇಕರು ನಾನು ನೋಡಿದ್ದೀನಿ ಟೀಚರ್ಸ್ ಅಲ್ಲಿ ಬಹಳ ಒಳ್ಳೆಯ ಸಂಗೀತವನ್ನ, ಹಾಡುಗಳನ್ನ ಹಾಡುವಂಥವ್ರು ಮತ್ತು ಕಲೆ ಇದೆ. ಆ ಕಲೆಯನ್ನ ಪ್ರದರ್ಶನ ಮಾಡಬೇಕು, ಕಲೆಯನ್ನ ನಿರಂತರವಾಗಿ ಬೆಳೆಸ್ಬೇಕು. ನಿಮ್ಮಲ್ಲಿ ಈ ಒಂದು ವೇದಿಕೆ ಸೃಷ್ಟಿಯಾಗಿರುವಂಥದ್ದು, ನೀವೆಲ್ಲ ಕೂಡ ಕ್ರೀಡಾ ಮನೋಭಾವದಿಂದ ಇವತ್ತು ಇಲ್ಲಿ ಪಾಲ್ಗೊಂಡಿರೋದೇ ನಿಜವಾಗಿಯೂ ಕೂಡ ನಮಗೆ ಬಹಳಷ್ಟು ಸಂತೋಷ ಆಗಿದೆ. ಇವತ್ತು ನಿಮ್ಮಲ್ಲಿ ಬಂದು ಇವತ್ತು ಈ ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡಲಿಕ್ಕೆ ನನಗೆ ಅವಕಾಶವನ್ನ ನೀಡಿದಂತ ಎಲ್ಲ ಅಧಿಕಾರಿ ಮಿತ್ರರಿಗೆ ಮತ್ತು ಸಂಘದ ಪದಾಧಿಕಾರಿಗಳಿಗೆ ವಿಶೇಷವಾಗಿ ನಾನು ಧನ್ಯವಾದಗಳನ್ನ ಸಲ್ಲಿಸಿ, ತಾವೆಲ್ಲ ಕೂಡ ಕ್ರೀಡಾ ಮನೋಭಾವದಿಂದ ಈ ಕ್ರೀಡಾ ಕ್ರೀಡೆಗಳಲ್ಲಿ ಪಾಲ್ಗೊಳ್ಳಿ. ಎಲ್ಲರೂ ಗೆಲ್ಲಿಕ್ಕಾಗಲ್ಲ, ಆದ್ರೆ ಗೆಲ್ಲುವ ಅನ್ನುವಂತ ಒಂದು ಉತ್ಸಾಹದಿಂದ, ನೀವು ಗೆಲ್ಲೇಬೇಕು ಅನ್ನುವಂತ ಉತ್ಸಾಹದಿಂದ ನೀವೆಲ್ಲ ಕೂಡ ನೀವು ಆಡಬೇಕು. ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಎಲ್ಲರೂ ಕೂಡ ಪಾಲ್ಗೊಳ್ಳಿ, ಬಹಳ ಚೆನ್ನಾಗಿರ್ತದೆ. ಇದು ಒಬ್ಬರು ಒಬ್ಬರು ಬೆರೆತು ಒಂದು ಕುಟುಂಬದ ಸದಸ್ಯರ ರೀತಿಯಲ್ಲಿ ನೀವೆಲ್ಲ ಕೂಡ ಬೆರೀಲಿಕ್ಕೆ ಇದು ಒಂದು ಸದಾವಕಾಶ. ಯಾವಾಗ್ಲೂ ಕೂಡ ನಾನು ಟೀಮ್ ವರ್ಕ್ ಅಲ್ಲಿ ನಂಬಿಕೆ ಇಡ್ತೇನೆ. ಯಾರ್ ಕ್ಯಾಪ್ಟನ್, ಯಾರ್ ವೈಸ್ ಕ್ಯಾಪ್ಟನ್ ಇದೆಲ್ಲ ಮುಖ್ಯ ಅಲ್ಲ. ಒಂದು ತಂಡ ಅಂತಂದ್ರೆ ನಾವು ತಂಡದ ಎಲ್ಲ ಸದಸ್ಯರುಗಳು ಕೂಡ ಅವರವರ ಜವಾಬ್ದಾರಿಯನ್ನ ಅರಿತು ಕೆಲಸ ಮಾಡಿದಾಗ ಮಾತ್ರ ಆ ತಂಡಕ್ಕೆ ಗೆಲುವು ಸಿಗ್ತದೆ. ಅದು ಆಟದಲ್ಲಿರ್ಲಿ, ಆಡಳಿತದಲ್ಲಿರ್ಲಿ ಅನ್ನೋದನ್ನ ನಾವೆಲ್ಲ ಕೂಡ ಅರ್ಥ ಮಾಡ್ಕೋಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲ ಕೂಡ ಅಭಿನಂದಿಸಿ ನನ್ನ ಮಾತು.